ನಮಸ್ಕಾರ. ಭಾರತದ ಪಶ್ಚಿಮ ಘಟ್ಟಗಳ ಮಡಿಲಲ್ಲಿ ಪ್ರಕೃತಿಯೇ ಒಂದು ಅದ್ಭುತ ಕಾವ್ಯ ಬರೆದಿದೆ ಅಂದ್ರೆ ತಪ್ಪಾಗಲ್ಲ. ಇಲ್ಲಿನ ಗಾಳಿ, ನೀರು, ಮಣ್ಣು ಎಲ್ಲದರಲ್ಲೂ ಸಂಸ್ಕೃತಿ ಬೆರೆತ್ಹೋಗಿದೆ. ಆ ಜಾಗವೇ Siddapur. ಬನ್ನಿ, ಮಲೆನಾಡಿನ ಈ ಹೃದಯ ಭಾಗದೊಳಗೆ ಒಂದು ಪಯಣ ಮಾಡೋಣ. ನೋಡಿ, ಹಸಿರು ಸಹ್ಯಾದ್ರಿಯ ಮಡಿಲಲ್ಲಿರುವ ಸಿದ್ದಾಪುರವು ಪ್ರಕೃತಿಯ ಒಂದು ಸುಂದರ ಕಾವ್ಯ ಅಂತಾರೆ. ಇದು ಅಕ್ಷರಶಃ ಸತ್ಯ. ಹಾಗಾದ್ರೆ ಈ ಕಾವ್ಯದ ಒಂದೊಂದು ಸಾಲನ್ನು ನಾವೆಲ್ಲ ಒಟ್ಟಿಗೆ ಸೇರಿ ಓದೋಣ ಅಲ್ವಾ? ಬನ್ನಿ, ಈ ಮಂಜು ಮುಸುಕಿದ ಹಚ್ಚು ಹಸಿರಿನ ಜಗತ್ತಿನೊಳಗೆ ಇಳಿದು ಬಿಡೋಣ. ಸರಿ, ಹಾಗಾದ್ರೆ ಮೊದಲು ಸಿದ್ದಾಪುರವನ್ನು ಸಹ್ಯಾದ್ರಿಯ ಗುಪ್ತರತ್ನ ಅಂತ ಯಾಕೆ ಕರೀತಾರೆ ಅನ್ನೋದನ್ನ ನೋಡೋಣ. ಅದರ ಭೌಗೋಳಿಕ ವಿಶೇಷತೆ ಏನು? ಅಲ್ಲಿನ ಗಾಳಿಯಲ್ಲಿ ಅಂತಹ ಸುವಾಸನೆ ಏನಿದೆ? ಬನ್ನಿ ತಿಳಿಯೋಣ. UttaraKannada ಜಿಲ್ಲೆಯಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು ಐನೂರು ಮೀಟರ್ ಎತ್ತರದಲ್ಲಿ ಸದಾ ಮಂಜು ಮತ್ತು ಒಂದು ಬಗೆಯ ಸುವಾಸನೆಯಿಂದ ತುಂಬಿರುವ ನಾಡು ಇದು Siddapur. ಇದರ ತಂಪಾದ ವಾತಾವರಣ ಹೇಗಿದೆ ಅಂದ್ರೆ, ಒಂದು ಕಡೆ ಕರಾವಳಿಯ ಶಾಖ, ಇನ್ನೊಂದು ಕಡೆ ಮಲೆನಾಡಿನ ದಟ್ಟ ಕಾಡು. ಇವೆರಡರ ನಡುವೆ ಒಂದು ಹಸಿರು ಸೇತುವೆ ಇದ್ದಾಗೆ. ಸಿದ್ದಾಪುರದ ನಿಜವಾದ ಅನುಭವ ಬೇಕು ಅಂದ್ರೆ ಅಲ್ಲಿಗೆ ಹೋಗಿ ಒಮ್ಮೆ ದೀರ್ಘವಾಗಿ ಉಸಿರಾಡಬೇಕು. ಆ ಗಾಳಿಯಲ್ಲಿ ಅಡಿಕೆಯ ತಂಪು ಮತ್ತು ಕಾಳುಮೆಣಸಿನ ಘಾಟು ಎರಡೂ ಬೆರೆತಿರುತ್ತೆ. ಸುಮ್ನೆ ತಲೆ ಎತ್ತಿ ನೋಡಿದ್ರೆ ಸಾಕು, ಆಕಾಶವನ್ನೇ ಮುಟ್ಟಿತೀವಿ ಏನೋ ಅನ್ನೋ ಹಾಗೆ ಶ್ರೀಗಂಧ, ಮತ್ತಿ, ನಂದಿ ಮರಗಳ ಸಾಮ್ರಾಜ್ಯವೇ ಕಾಣಿಸುತ್ತೆ. ಇನ್ನು ಇತಿಹಾಸದ ಪುಟಗಳನ್ನ ತಿರುವಿ ನೋಡಿದ್ರೆ ಇದು ಜ್ಞಾನಿಗಳು ವಾಸವಿದ್ದ ಸಿದ್ಧರಪುರ. ಅಷ್ಟೇ ಅಲ್ಲ, ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನು ಹಚ್ಚಿದ ದೊಡ್ಡ ಮನೆ ಚಳವಳಿಯ ನೆಲ ಕೂಡ ಇದೆ. ಈಗ ಈ ನಾಡಿನ ಜೀವನಾಡಿಗಳ ಕಡೆಗೆ ನಮ್ಮ ಗಮನ ಹರಿಸೋಣ. ಈ ನೆಲವನ್ನು ರೂಪಿಸಿ ಇಲ್ಲಿನ ಜೀವನಕ್ಕೆ ಆಧಾರವಾಗಿರುವ ಆ ಶಕ್ತಿಶಾಲಿ, ಆ ಪವಿತ್ರ ನದಿಗಳ ಕಥೆ ಏನು ಅಂತ ಕೇಳೋಣ ಬನ್ನಿ. ಇಲ್ಲಿ ಹರಿಯೋದು ಎರಡು ಮಹಾನದಿಗಳು, ಆದ್ರೆ ಎರಡರ ವ್ಯಕ್ತಿತ್ವವೇ ಬೇರೆ. ಒಂದು ಮಲೆನಾಡಿನ ಭಾಗ್ಯಲಕ್ಷ್ಮಿ ಅಂತಲೇ ಕರೆಸ್ಕೊಳ್ಳುವ ಶರಾವತಿ, ಜಗದ್ವಿಖ್ಯಾತ ಜೋಗ್ ಜಲಪಾತಕ್ಕೆ ಜನ್ಮ ನೀಡಿದ ತಾಯಿ. ಇನ್ನೊಂದು ಕಡೆ ಯಾವುದೇ ಅಣೆಕಟ್ಟುಗಳಿಗೆ ಸಿಕ್ಕದೆ ತನ್ನಿಚ್ಛೆಯಂತೆ ಹರಿಯೋ ಕಾಡಿನ ಮಗಳು ಅಘನಾಶಿನಿ. ಒಂದು ಸಂಸ್ಕೃತಿಯನ್ನು ಪೋಷಿಸಿದ್ರೆ ಇನ್ನೊಂದು ಕಾಡಿನ ಸಹಜತೆಯನ್ನು ಹಾಗೆಯೇ ಉಳಿಸ್ಕೊಂಡಿದೆ. ಒಂದ್ಸಲ ಕಲ್ಪಿಸ್ಕೊಳ್ಳಿ, ಶರಾವತಿ ನದಿ ಸುಮಾರು ಎಂಟ್ನೂರು ಅಡಿ ಎತ್ತರದಿಂದ ಧುಮುಕುವ ಆ ದೃಶ್ಯ, ಜೋಗ ಜಲಪಾತದ ಆ ಗರ್ಜನೆ ಇದೆಯಲ್ಲ, ಅದು ಪ್ರಕೃತಿಯ ಅಗಾಧ ಶಕ್ತಿಗೆ ಹಿಡಿದ ಕೈಗನ್ನಡಿ. ಇದು ಕೇವಲ ಒಂದು ಜಲಪಾತವಲ್ಲ, ಅದೊಂದು ಜೀವಂತ ಅನುಭವ. ಆದ್ರೆ ಸಿದ್ದಾಪುರದ ಜಲವೈಭವ ಬರೀ ಜೋಗಕ್ಕೆ ಸೀಮಿತವಾಗಿಲ್ಲ. ಇಲ್ಲಿ ಜಲಪಾತಗಳ ಹಬ್ಬವೇ ನಡೆಯುತ್ತೆ. ತನ್ನ ಗಂಭೀರವಾದ ಗರ್ಜನೆಯಿಂದಲೇ ಎದೆ ನಡುಗಿಸುವ ಉಂಚಳ್ಳಿ, ದಟ್ಟ ಕಾಡಿನೊಳಗೆ ನಿಗೂಢವಾಗಿ ಅಡಗಿರುವ ಬುರುಡೆ, ಮತ್ತೆ ಹಾಲಿನ ನೊರೆಯ ಹಾಗೆ ಮೃದುವಾಗಿ ಧುಮುಕುವ ಬೆಣ್ಣೆಹೊಳೆ. ಪ್ರತಿ ಒಂದು ಜಲಪಾತಕ್ಕೂ ಅದರದ್ದೇ ಆದ ಒಂದು ಕಥೆ ಇದೆ.
ಸರಿ, ನೀರು ನೆಲದ ಕಥೆಯಾಯ್ತು. ಈಗ ಆ ದಟ್ಟವಾದ ನಿತ್ಯ ಹರಿದ್ವರ್ಣ ಕಾಡುಗಳೊಳಗೆ ಕಾಲಿಡೋಣ. ಈ ಮರಗಳ ಮರಿಯಲ್ಲಿ, ಎಲೆಗಳ ಸದ್ದಿನ ನಡುವೆ ಯಾರೆಲ್ಲ ವಾಸವಾಗಿದ್ದಾರೆ ನೋಡೋಣ ಬನ್ನಿ. ಇಲ್ಲಿನ ಕಾಡುಗಳ ನಿಜವಾದ ರಾಯಭಾರಿ ಯಾರು ಗೊತ್ತಾ? ಅದು ಸಿಂಹಬಾಲದ ಕೋತಿ. ಸಿಂಹದ ಕೇಸರದ ಹಾಗೆ ಮುಖದ ಸುತ್ತ ಕೂದಲು. ಈ ನಾಚಿಕೆ ಸ್ವಭಾವದ ಜೀವಿ ಅಘನಾಶಿನಿ ಮತ್ತು ಶರಾವತಿ ಕಣಿವೆಗಳನ್ನು ಬಿಟ್ಟು ಬೇರೆಲ್ಲೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕಾಣಸಿಗೋದಿಲ್ಲ. ಇದು ಈ ಕಾಡು ಎಷ್ಟು ಆರೋಗ್ಯವಾಗಿದೆ ಅನ್ನೋದಕ್ಕೆ ಒಂದು ಸಂಕೇತ. ಆಕಾಶದಲ್ಲಿ ಒಮ್ಮೊಮ್ಮೆ ಒಂದು ವಿಚಿತ್ರ ಶಬ್ದ ಕೇಳಿಸುತ್ತೆ. ಅದು ಮಲಬಾರ್ ಹಾರ್ನ್ಬಿಲ್ ಪಕ್ಷಿಯದು. ಅದರ ದೊಡ್ಡದಾದ ರೆಕ್ಕೆಗಳು ಗಾಳಿಯನ್ನು ಸೀಳಿಕೊಂಡು ಹಾರುವಾಗ ಕಾಡಿನ ಹಾರುವ ಇಂಜಿನ್ ಬಂದ್ ಹಾಗೆ ಆಗುತ್ತೆ. ಆ ದೃಶ್ಯ ನೋಡದೆ ಒಂದು ರೋಮಾಂಚನಕಾರಿ ಅನುಭವ. ಕಾಡಿನ ರಾಜ ಹುಲಿಯಾಗಿರಬಹುದು, ಆದ್ರೆ ಇಲ್ಲಿ ಸರ್ಪಗಳ ರಾಜನೇ ಇಡೀ ಪರಿಸರ ವ್ಯವಸ್ಥೆಯ ರಕ್ಷಕ. ಹೌದು, ಇಲ್ಲಿ ಕಾಳಿಂಗ ಸರ್ಪವನ್ನ ಭಯದಿಂದಲ್ಲ, ಬದಲಾಗಿ ಭಕ್ತಿಯಿಂದ ಪೂಜಿಸ್ತಾರೆ. ಈ ಭವ್ಯವಾದ ಜೀವಿ ಕಾಡಿನ ಸಮತೋಲನವನ್ನ ಕಾಪಾಡೋದ್ರಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಇಲ್ಲಿನ ಜೀವವೈವಿಧ್ಯತೆ ನಮ್ಮನ್ನ ಬೆರಗುಗೊಳಿಸುತ್ತೆ. ಒಂದೆಡೆ ಹುಲಿ, ಚಿರತೆ ಮತ್ತೆ ಕಾಡಿನ ನೆರಳಿನ ಹಾಗೆ ಚಲಿಸುವ ಕಪ್ಪು ಚಿರತೆ, ಮತ್ತೊಂದೆಡೆ ಸಿಳ್ಳೆ ಹೊಡಿತಾ ಹಾಡೋ ಹಕ್ಕಿ, ಮರದಿಂದ ಮರಕ್ಕೆ ಹಾರೋ ದೈತ್ಯ ಅಳಿಲು ಶೇಖರಪ್ಪ. ಇನ್ನು ಮಳೆಗಾಲದಲ್ಲಂತೂ ಲಕ್ಷಾಂತರ ಮಿಂಚು ಹುಳುಗಳು ಸೇರಿ ಭೂಮಿಗೆ ನಕ್ಷತ್ರಗಳನ್ನೇ ತಂದ ಹಾಗೆ ಬೆಳಕಿನ ಹಬ್ಬ ಮಾಡ್ಬಿಡ್ತವೆ. ಈ ಅದ್ಭುತ ಪ್ರಕೃತಿಯ ಮಡಿಲಲ್ಲೇ ಒಂದು ವಿಶಿಷ್ಟ ಸಂಸ್ಕೃತಿ ಹುಟ್ಕೊಂಡಿದೆ. ಈಗ ಕಾಡಿನಿಂದ ನಾಡಿಗೆ ಬರೋಣ. ಇಲ್ಲಿನ ಜನರ ಹೃದಯದೊಳಗೆ ಇಣುಕಿ ನೋಡೋಣ. Siddapur ದ ರೋಮಾಂಚಕ ಸಂಪ್ರದಾಯಗಳು ಮತ್ತು ಹಬ್ಬಗಳನ್ನ ಕಣ್ತುಂಬ್ಕೊಳ್ಳೋಣ. ಇಲ್ಲಿನ ಸಂಸ್ಕೃತಿಯ ಕೇಂದ್ರಬಿಂದು ಅಂದ್ರೆ ಅದು ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆ. ಪ್ರತಿ ಐದು ವರ್ಷಕ್ಕೆ ಒಮ್ಮೆ ನಡೆಯುವ ಈ ಮಹೋತ್ಸವದ ಸಮಯದಲ್ಲಿ ಇಡೀ ಪಟ್ಟಣವೇ ಒಂದಾಗಿ ಭಕ್ತಿ ಮತ್ತು ಸಂಭ್ರಮದ ಸಾಗರದಲ್ಲಿ ಮುಳುಗಿ ಹೋಗುತ್ತೆ. ದೀಪಾವಳಿಯ ಸಮಯದಲ್ಲಿ ನಡೆಯುವ ಅಂತಿಗೆ ಪಂತಿಗೆ ಅನ್ನೋ ಸಂಪ್ರದಾಯವಂತೂ ತುಂಬಾನೇ ವಿಶಿಷ್ಟ. ಯುವಕರ ತಂಡಗಳು ದೀಪಗಳನ್ನು ಹಿಡಿದು ದೀಪವ ತಿದ್ದಿ ದಿವ್ಯವ ಬೆಳಗಿ ಅಂತ ಹಾಡುತ್ತಾ ಮನೆ ಮನೆಗೆ ಬೆಳಕನ್ನ ಹಂಚ್ತಾರೆ. ಇದು ಕೇವಲ ದೀಪದ ಬೆಳಕಲ್ಲ, ಇದು ಸಾಮೂಹಿಕ ಸಂಭ್ರಮ ಮತ್ತು ಒಗ್ಗಟ್ಟಿನ ಸಂಕೇತ. ಇಲ್ಲಿನ ಸಂಪ್ರದಾಯಗಳು ಮ್ಯೂಸಿಯಂನಲ್ಲಿಲ್ಲ, ಜನರ ಬದುಕಿನಲ್ಲಿ ಜೀವಂತವಾಗಿವೆ. ರಾತ್ರಿಯಿಡೀ ಕತೆ ಹೇಳುವ ಬಡಗುತಿಟ್ಟು ಯಕ್ಷಗಾನ, ಸುಗ್ಗಿಯ ಸಂಭ್ರಮವನ್ನು ಸಾರುವ ಶಕ್ತಿಶಾಲಿ ಸುಗ್ಗಿ ಕುಣಿತ, ಮಹಿಳೆಯರ ಬೆರಳ ತುದಿಯಲ್ಲಿ ಅರಳುವ ಹಸೆ ಚಿತ್ತಾರ ಕಲೆ, ಮತ್ತೆ ಅರಣ್ಯ ಸಂರಕ್ಷಣೆಯ ಪ್ರತೀಕದಂತಿರುವ ನಾಗಾರಾಧನೆ, ಇವೆಲ್ಲವೂ Siddapur ದ ಆತ್ಮದ ಭಾಗಗಳು. ನಮ್ಮ ಈ ಪ್ರಯಾಣವನ್ನ ಈ ನೆಲದ ರುಚಿಯೊಂದಿಗೆ ಮುಕ್ತಾಯ ಮಾಡೋಣ. ಈ ಪರಿಸರ ವ್ಯವಸ್ಥೆಯಿಂದ ನೇರವಾಗಿ ಹುಟ್ಟಿಕೊಂಡ ಅಡುಗೆ ಪದ್ಧತಿಯನ್ನ ಅನ್ವೇಷಿಸೋಣ. ಇಲ್ಲಿನ ಅಡುಗೆ ಬರೀ ರುಚಿಗಲ್ಲ, ಅದು ಆರೋಗ್ಯದ ಗಣಿ. ಬ್ರಾಹ್ಮಿಯಂಥ ಗಿಡಮೂಲಿಕೆಗಳಿಂದ ಮಾಡಿದ ತಂಪಾದ ತಂಬುಳಿ, ಮಸಾಲೆ ತುಂಬಿದ ಪತ್ರೊಡೆ, ಮಳೆಗಾಲದಲ್ಲಿ ಮಾತ್ರ ಸಿಗುವ ವಿಶಿಷ್ಟ ರುಚಿಯ ಕಣಿಲೆ ಮತ್ತು ಹಲಸಿನ ಹಣ್ಣಿನ ಸಿಹಿಯಾದ ಕಡುಬು. ಇಲ್ಲಿ ಪ್ರತಿಯೊಂದು ಖಾದ್ಯವೂ ಕಾಡಿನಿಂದ ನೇರವಾಗಿ ನಮ್ಮ ತಟ್ಟೆಗೆ ಬಂದ ಹಾಗೆ.
ಈ ಎಲ್ಲ ರುಚಿಗಳ ಹಿಂದಿನ ರಹಸ್ಯ ಏನು ಗೊತ್ತಾ? ಅದು ಇಲ್ಲಿನ ವಿಶಿಷ್ಟ ಕೃಷಿ ಪದ್ಧತಿ. ಸ್ಥಳೀಯ ಆರ್ಥಿಕತೆಯ ಬೆನ್ನೆಲುಬು ಆಗಿರೋ ಅಡಿಕೆ ತೋಟಗಳು ಇಲ್ಲಿನ ಮುಖ್ಯ ಬೆಳೆ. ಆದ್ರೆ ಅವುಗಳ ನೆರಳಲ್ಲೇ ಕಾಳುಮೆಣಸಿನ ಬಳ್ಳಿಗಳು ಅಬ್ಬಿ ಏಲಕ್ಕಿ ಗಿಡಗಳು ಬೆಳೆಯುತ್ತವೆ. ಈ ಬೆಳೆಗಳ ನಡುವಿನ ಈ ಸಹಜೀವನವೇ ಮಲೆನಾಡಿನ ಸಮೃದ್ಧಿಯ ಗುಟ್ಟು. ಪ್ರಕೃತಿ ಮತ್ತು ಸಂಸ್ಕೃತಿ ಇಷ್ಟೊಂದು ಆಳವಾಗಿ ಒಂದರೊಳಗೊಂದು ಬೆರೆತು ಹೋದಾಗ ಒಂದು ಎಲ್ಲಿ ಮುಗಿಯುತ್ತೆ ಮತ್ತು ಇನ್ನೊಂದು ಎಲ್ಲಿ ಶುರುವಾಗತ್ತೆ ಅಂತ ಹೇಳೋಕೆ ಸಾಧ್ಯನಾ? ಈ ಪ್ರಶ್ನೆಯೊಂದಿಗೆ ಸಿದ್ದಾಪುರದ ಈ ವಿವರಣೆಯನ್ನು ಮುಗಿಸೋಣ.